ಒಂದರಿಂದ ಇಪ್ಪತ್ತರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ನೋಡಿ, ನಮ್ಮ ಪರಿಸರವು ಗಿಡ, ಮರ, ನದಿ, ಬೆಟ್ಟ, ಬಯಲುಗಳನ್ನು ಒಳಗೊಂಡಿದೆ ಎಂದು ಶಿಕ್ಷಕರು ತಿಳಿಸಿಕೊಟ್ಟರು. ಹಾಗಾದರೆ ಈ ವಾಕ್ಯದಲ್ಲಿ ಬಳಕೆಗೊಂಡಿರುವ ಗಿಡ, ಮರ, ನದಿ, ಬೆಟ್ಟ, ಬಯಲು ಇವು, ಈ ಗಿಡ, ಮರ, ನದಿ, ಬೆಟ್ಟ, ಬಯಲು ಏನು ಅಂತ ಕೇಳಿದರೆ ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ, ಸ್ಥಳನಾಮ. ಇವೆಲ್ಲ ಏನು? ರೂಢನಾಮ. ಬಿ ರೂಢನಾಮ ಅಂತ ನೀವು ಬರಿಬೇಕು. ನೋಡಿ, ಇಟ್ಟ ಹೆಸರಿಗೆ ಅಂಕಿತನಾಮ ಅಂತೀವಿ. ಅನ್ವರ್ಥನಾಮ ಅಂತಂದ್ರೆ ನಾವು ಮಾಡುವ ಕೆಲಸದಿಂದ, ನಮ್ಮ ಇರುವಿಕೆಯಿಂದ ಅನ್ವಯವಾಗುವಂತಹ ಹೆಸರುಗಳಿಗೆ ಅನ್ವರ್ಥನಾಮ ಅಂತೀವಿ. ಸ್ಥಳನಾಮ ಅಂದ್ರೆ ಆ ಸ್ಥಳಕ್ಕೆ ಇರುವಂತಹ ಒಂದು ಒಂದು ಪ್ರಾಮುಖ್ಯತೆಯಿಂದ ಸ್ಥಳನಾಮ ಬಂದಿರ್ತದೆ. ಇದು ರೂಢನಾಮ. ಈ ಗಿಡ, ಮರ, ನದಿ, ಬೆಟ್ಟ, ಕಲ್ಲು, ಗುಡ್ಡ ಇವೆಲ್ಲ ಏನು? ರೂಢನಾಮಗಳು. ಆದ ಕಾರಣ ಉತ್ತರ ಬಿ ರೂಢನಾಮ. ತಾಯಂದಿರ ಎದೆಹಾಲು ಅಮೃತಕ್ಕೆ ಸಮಾನ ಎಂದು ವೈದ್ಯರು ಹೇಳಿದರು. ಇಲ್ಲಿ ತಾಯಂದಿರು ಪದವು ತಾಯಂದಿರು ಪದವು ಸೂಚಿಸುವ ಲಿಂಗ. ನೋಡಿ, ತಾಯಂದಿರು ಪದವು ಸೂಚಿಸುವ ಲಿಂಗ ಅತ್ಯಂತ ಸುಲಭವಾಗಿದೆ, ಸ್ತ್ರೀಲಿಂಗ. ಉತ್ತರ ಬಿ. ತಾಯಿಯು ಅಡುಗೆ ಮನೆಯಲ್ಲಿ ತನ್ನ ಕೆಲಸದಲ್ಲಿ ತೊಡಗಿರುವಾಗ ಮಗು ಆಡುತ್ತಾ ಬೀದಿಗೆ ಬಂದಿತು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದ ಅಂತಂದ್ರೆ ಮಗು. ಈ ಪದದ ಬಹುವಚನ ಅಂತ ಕೇಳಿದ್ರೆ ಮಗು ಬಹುವಚನ ಮಕ್ಕಳು. ಉತ್ತರ ಯಾವುದು? ಎ ಮಕ್ಕಳು. ಮಗುಗಳು ಅಂತ ಆಗೋದಿಲ್ಲ, ನೋಡ್ಕೊಳ್ಳಿ. ಅದಕ್ಕೆ ಮಗು ಬಹುವಚನ ಮಕ್ಕಳು. ಆಕಾಶಕ್ಕೆ ತುಡಿಯುವ ನೆಲದಾಳದ ಕನಸೆ, ನೀಡಲೆಂದೇ ಫಲಿಸುವ ಕೃಷಿ ಸಮಾನ ಮನಸ್ಸೆ. ಪ್ರಸ್ತುತ ಪದ್ಯದಲ್ಲಿ ಬಳಕೆಗೊಂಡ ಲೇಖನ ಚಿಹ್ನೆ ಅಂತ ಕೇಳಿದ್ದಾರೆ. ಉತ್ತರ ಅರ್ಧ ವಿರಾಮ ಚಿಹ್ನೆ. ಪೊಲೀಸರು ಬಾಲಕನನ್ನು ಅರೆಸ್ಟ್ ಮಾಡಲು ಆಶ್ರಮಕ್ಕೆ ಬಂದರು. ಈ ವಾಕ್ಯದಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯದ ಪದ. ನೋಡಿ, ಆಶ್ರಮಕ್ಕೆ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಗೆ ಕೆ ಅಕ್ಕೆ. ಆದ ಕಾರಣ ಚತುರ್ಥಿ ಆಶ್ರಮಕ್ಕೆ. ನೀವು ವಿಭಕ್ತಿ ಪ್ರತ್ಯಯಗಳ ಒಂದು ಆ ಟೇಬಲ್ ಅನ್ನು ಬಾಯ್ಪಾಠ ಮಾಡ್ಕೋಬೇಕು, ಅಂದ್ರೆ ನಿಮಗೆ ಸುಲಭವಾಗಿ ಗೊತ್ತಾಗ್ತದೆ. ಚತುರ್ಥಿ ವಿಭಕ್ತಿ ಕೆ. ಮಕ್ಕಳು ಆ ಕಡೆಗೆ ನೋಡುತ್ತಿದ್ದಂತೆಯೇ ಜಲಪಾತದಿಂದ ನೀರು ದಬದಬನೆ ಬೀಳಲು ಪ್ರಾರಂಭ ಆರಂಭಿಸಿತು. ಈ ವಾಕ್ಯದಲ್ಲಿ ಬಳಕೆಗೊಂಡ ಅನುಕರಣಾವ್ಯಯ ಪದ. ನೋಡಿ, ಯಾವ ರೀತಿ ನೀರು ಬೀಳ್ಲಿಕ್ಕತ್ತು ಜಲಪಾತದಿಂದ? ದಬದಬನೆ ಅಂತ ಬೀಳ್ಲಿಕ್ಕತ್ತು ಅಂದಮೇಲೆ ಇಲ್ಲಿ ಅನುಕರಣಾವ್ಯಯ ಪದ ಯಾವುದು? ದಬದಬ. ಉತ್ತರ ಡಿ. ಹೊತ್ತನು ಅರಿಯದ ದಿಕ್ಕನು ಕಾಣದ ಸೀಳು ದಾರಿಯ ಪಯಣಿಗರು, ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳು. ಈ ಪದ್ಯದಲ್ಲಿ ಬಳಕೆಗೊಂಡ ಹಕ್ಕಿ ಪದದ ತತ್ಸಮ ರೂಪ. ನೋಡಿ, ಹಕ್ಕಿ ಪದದ ತತ್ಸಮ ರೂಪ ಯಾವುದು? ಪಕ್ಷಿ. ಡಿ ಉತ್ತರ ಪಕ್ಷಿ. ಪಕ್ಷಿ ಹಕ್ಕಿ.
ರೀಟಾ ಶಾಲೆಯಲ್ಲಿ ತುಂಬಾ ಕೀಟಲೆ ಮಾಡುತ್ತಾಳೆ. ಈ ವಾಕ್ಯದಲ್ಲಿ ಬಳಕೆಗೊಂಡ ಕರ್ತೃಪದ ನೋಡಿ, ವಾಕ್ಯದಲ್ಲಿ ಹೇಗಿರ್ತದೆ? ಕರ್ತೃ, ಕರ್ಮ, ಕ್ರಿಯಾಪದ. ಆದ ಕಾರಣ ಕರ್ತೃಪದ ಯಾವುದು? ರೀಟಾ. ಉತ್ತರ ಡಿ, ರೀಟಾ ಅನ್ನುವುದು ಕರ್ತೃಪದ. ಮಧ್ಯಾಹ್ನದ ಹೊತ್ತು ಹೊರಳುವುದು ನಿಶ್ಚಿತ, ಹಾಗೆಯೇ ಸಿರಿವಂತಿಕೆ ಸರಿದು ಬಡತನ ಬರುವುದು ಖಚಿತ ಎಂದು ಅಮ್ಮ ಬುದ್ಧಿಮಾತು ಹೇಳಿದಳು. ಈ ಹೇಳಿಕೆಯಲ್ಲಿನ ಹೊರಳೋದು ಪದದ ಗ್ರಾಂಥಿಕ ರೂಪ ನೋಡಿ, ಹೊರಳೋದು ಅನ್ನೋದು ಒಂದು ಗ್ರಾಮ್ಯ ಆಡುವ ಭಾಷೆ, ಅದರ ಗ್ರಾಂಥಿಕ ರೂಪ ಯಾವುದು? ಹೊರಳುವುದು, ಹೊರಳುವುದು. ಉತ್ತರ ಬಿ. ನಾಲ್ಕು ಸಾಲುಗಳನ್ನು ಒಳಗೊಂಡ ಪದ್ಯಕ್ಕೆ ಏನಂತಾರೆ? ಚೌಪದಿ. ಉತ್ತರ ಎ. ನೋಡಿ, ಅತ್ಯಂತ ಸುಲಭವಾದ ಪ್ರಶ್ನೆಗಳು. ಮೂ ಎರಡು ಸಾಲ ಇದ್ದರೆ ದ್ವಿಪದಿ ಅಂತಾರೆ, ಮೂರು ಸಾಲು ಇದ್ದರೆ ತ್ರಿಪದಿ ಅಂತಾರೆ, ಆರು ಸಾಲು ಇದ್ರೆ ಷಟ್ಪದಿ ಅಂತಾರೆ, ನಾಲ್ಕು ಸಾಲು ಇದ್ರೆ ಚೌಪದಿ ಅಂತಾರೆ. ಒಂದು ಕಾರ್ಯಕ್ರಮದ ನಿರೂಪಣೆಯ ಕೊನೆಯ ಹಂತ ನೋಡಿ, ಕಾರ್ಯಕ್ರಮದ ನಿರೂಪಣೆಯ ಕೊನೆಯ ಹಂತ ಯಾವುದು? ವಂದನಾರ್ಪಣೆ. ವಂದನಾರ್ಪಣೆಯೊಂದಿಗೆ ಮುಗಿಸ್ತೀವಿ. ಉತ್ತರ ಸಿ. ನೋಡಿ, ಕೊಟ್ಟಿರುವ ಗದ್ಯ ಭಾಗವನ್ನು ಓದಿಕೊಂಡು ಅದು ಒಳಗೊಂಡಿರುವ ಮೌಲ್ಯವನ್ನು ಗುರುತಿಸಿರಿ. ರಾಮು ಹೆದ್ದಾರಿ ಬದಿಯ ಕ್ಯಾಂಟೀನಿಗೆ ಪ್ರತಿದಿನ ತಪ್ಪದೇ ಹಾಜರಾಗುತ್ತಿದ್ದ. ಆತನೊಂದಿಗೆ ಅಲ್ಲಿನ ಬೀದಿ ನಾಯಿಯೊಂದು ತುಂಬಾ ಅಕ್ಕರೆಯಿಂದ ಒಡನಾಡುತ್ತಿತ್ತು. ನಾಯಿಯು ರಾಮುವನ್ನು ಕಾಣುತ್ತಿದ್ದಂತೆ ಶರವೇಗದಲ್ಲಿ ಓಡಿ ಬಂದು ಪಾದವನ್ನು ನೆಕ್ಕಲು ಶುರು ಮಾಡುತ್ತಿತ್ತು. ಆತನು ಹಾಕುತ್ತಿದ್ದ ಬಿಸ್ಕೆಟ್ಟು, ಬ್ರೆಡ್ ತಿಂದು ಸಂತೃಪ್ತಿಯಿಂದ ಬಾಲ ಅಲ್ಲಾಡಿಸುತ್ತಾ ಅವನ ಎದೆ ಮಟ್ಟಕ್ಕೆ ಜಿಗಿದು ಪ್ರೀತಿ ತೋರಿಸುತ್ತಿತ್ತು. ನೋಡಿ, ಇಲ್ಲಿ ಏನಿದೆ? ರಾಮುವಿನ ಸಹಾನುಭೂತಿ ಮತ್ತು ನಾಯಿಯ ಕೃತಜ್ಞತಾ ಭಾವ. ನೋಡಿ, ರಾಮುವಿನ ರಾಮು ನಾಯಿಯ ಬಗ್ಗೆ ಬಹಳ ಸಹಾನುಭೂತಿಯನ್ನು ಹೊಂದಿದ್ದಾನೆ ಮತ್ತು ನಾಯಿಯು ಅದಕ್ಕೆ ಕೃತಜ್ಞತೆಯನ್ನು ತೋರಿಸ್ತಾ ಇದೆ. ಅಂದ್ಮೇಲೆ ಉತ್ತರ ಡಿ. ಅದನ್ನು ಬರೆದು ನೀವು ಇದನ್ನು ಬರಿಬೇಕು. ಕ್ರಮಾಕ್ಷರದೊಂದಿಗೆ ಆ ಉತ್ತರವನ್ನು ಬರಿಬೇಕು. ಕೆಳಗೆ ನೀಡಿರುವ ಭಾಗವನ್ನು ಓದಿಕೊಂಡು ನಿರ್ದಿಷ್ಟ ಸಾಹಿತ್ಯ ಪ್ರಕಾರವನ್ನು ಗುರುತಿಸಿ ಬರೆಯಿ. ನೋಡಿ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದು ಏನಿದೆ? ಇದು ಒಂದು ಬಸವಣ್ಣನವರ ವಚನ. ಉತ್ತರ ಯಾವುದು? ಬಿ, ಬಸವಣ್ಣನವರ ವಚನ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಧಾರ್ಮಿಕ ಕೇಂದ್ರವನ್ನು ಗುರುತಿಸಿ ಬರೆಯಿರಿ. ನೋಡಿ, ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಈ ಕಟ್ಟಡದ ರಚನೆ ಮತ್ತು ಅವ್ರು ಕುಂತಿರುವುದನ್ನ ನೋಡ್ಬಿಟ್ರೆ ಗೊತ್ತಾಗ್ತದೆ ಇದು ಮಸೀದಿ. ನೀಡಿರುವ ಪದ್ಯ ಭಾಗವನ್ನು ಓದಿಕೊಂಡು ಅದಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಬರೆಯಿರಿ. ಮಳೆ ಬರಲಿ, ಆದರೆ ಹುಲ್ಲಿನ ಚಾವಣಿಗಳನ್ನು ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕದಿರಲಿ. ನೋಡಿ, ಮಳೆ ಬರಲಿ ಆದ್ರೆ ಕೆಟ್ಟದ್ದಾಗದಿರಲಿ ಅಂತ ಹೇಳ್ತಾ ಇದ್ದಾರೆ. ಅಂದ್ಮೇಲೆ ಉತ್ತರ ಯಾವುದಿಲ್ಲಿ? ಮಳೆಯಾಗಲಿ ಆದ್ರೆ ಜನರ ನೆಮ್ಮದಿಯನ್ನು ಹಾಳು ಮಾಡದಿರಲಿ. ಉತ್ತರ ಡಿ, ಮಳೆಯಾಗಲಿ ಆದ್ರೆ ಜನರ ನೆಮ್ಮದಿಯನ್ನು ಹಾಳು ಮಾಡದಿರಲಿ ಅನ್ನೋದು. ಭೂಮಿಯಲ್ಲಿರುವ ಸಮಸ್ತ ಜೀವರಾಶಿಗಳಿಗೆ ಸೂರ್ಯನೇ ಆಧಾರ. ಇಲ್ಲಿ ಬಳಕೆಯಾದ ಸೂರ್ಯ ಪದದ ಪರ್ಯಾಯ ಪದ ನೋಡಿ, ಸಮಾನಾರ್ಥಕ ಪದಗಳನ್ನು ನೀವು ತಿಳ್ಕೋಬೇಕು. ಸೂರ್ಯ ಪದ ಪರ್ಯಾಯ ಪದ ದಿನಕರ. ದಿನಕರ ಅಂತಂದ್ರೆ ಸೂರ್ಯ. ಮೊದಲೆಲ್ಲ ಪಟೇಲರೇ ಊರಲ್ಲಿ ನ್ಯಾಯ ತೀರ್ಮಾನ ಮಾಡುತ್ತಿದ್ದರು. ಇಲ್ಲಿರುವ ಊರಲ್ಲಿ ಪದವನ್ನು ಬಿಡಿಸಿ ಬರೆದಾಗ ನೋಡಿ, ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಉತ್ತರ ಎ. ನೋಡಿ, ಕುರಿಯನ್ನು ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಓದುವ ಬರೆಯುವ ಭಾಗ್ಯವು ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು. ಈ ಕವಿತೆಯಲ್ಲಿ ಅಡಗಿರುವ ಭಾವ ಏನು? ನೋಡಿ, ನಾವು ಶಿಕ್ಷಣವನ್ನು ಉ- ಉತ್ತರ ನೋಡಿ, ಈ ಕವಿತೆಯಲ್ಲಿ ಅಡಗಿರುವ ಭಾವ ನೋಡಿ, ನಾವು ಶಿಕ್ಷಣದಿಂದ ವಂಚಿತರಾದ ಶೋಷಿತ ಜನರು. ಉತ್ತರ ಸಿ, ನಾವು ಶಿಕ್ಷಣದಿಂದ ವಂಚಿತರಾದ ಶೋಷಿತ ಜನರು. ನೋಡಿ, ಚಿತ್ರ ನೋಡಿ ಸರಿಯಾದ ಶೀರ್ಷಿಕೆ ಗುರುತಿಸಿ. ನೋಡಿ, ಇಲ್ಲಿ ಚಿತ್ರದಲ್ಲಿ ಏನ್ ಕಾಣ್ತಾ ಇದೆ? ಆ ಒಂದು ಹಸು ಪ್ಲಾಸ್ಟಿಕ್ ತಿಂತಾ ಇದೆ.
ಅವರು ಇಲ್ಲೇ ತೊಟ್ಟಿಯನ್ನು ಇಟ್ಟಿದ್ದಾರೆ ನನ್ನನ್ನು ಉಪಯೋಗಿಸಿ ಅಂತ, ಆದ್ರೆ ಈ ಮನುಷ್ಯ ಹೊರಗಡೆ ಕಸವನ್ನು ಚೆಲ್ತಾ ಇದ್ದಾನೆ. ಇದರಿಂದ ಏನ್ ನಾವು ತಿಳ್ಕೋಬಹುದು ಅಂತಂದ್ರೆ, ಚಿತ್ರ ನೋಡಿ ಸರಿಯಾದ ಶೀರ್ಷಿಕೆ ಗುರುತಿಸಿ, ಕಸವನ್ನು ಸೂಕ್ತ ಸ್ಥಳದಲ್ಲಿ ಹಾಕಿ ಜೀವ ರಕ್ಷಿಸಿ ಅಂತ ನಾವು ಹೇಳಬೇಕು. ಈ ರೀತಿ ಮಾಡಬೇಡಿ, ಕಸವನ್ನು ಸೂಕ್ತ ಸ್ಥಳದಲ್ಲಿ ಹಾಕಿ ಜೀವ ರಕ್ಷಿಸಿ ಅನ್ನೋದು ಇದರ ಇಲ್ಲಿರುವಂತಹ ಉದ್ದೇಶ. ತಾನಸೇನನು ಹಾಡನ್ನು ಹಾಡಿದನು. ಇಲ್ಲಿನ ಅರ್ಥ ವ್ಯತ್ಯಾಸವನ್ನು ಸರಿಪಡಿಸಿ ಬರೆದಾಗ ನೋಡಿ, ಹಾಡನ್ನು ಅಂತ ತಪ್ಪಾಗಿದೆ, ಹಾಡನ್ನು ಹಾಡಿದನು ಅಂತ ಆಗ್ಬೇಕು. ಯಾವುದು ಉತ್ತರ? ಡಿ, ತಾನಸೇನನು ಹಾಡನ್ನು ಹಾಡಿದನು. ನೋಡಿ, ಈಗ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರವರೆಗಿನ ಪ್ರಶ್ನೆಗಳಿಗೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಉತ್ತರಿಸುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಜಾಹೀರಾತನ್ನು ನೋಡಿದ್ದಾರೆ ನೋಡಿ. ಇಲ್ಲಿ ನೀಡಲಾದ ಜಾಹೀರಾತನ್ನು ಓದಿ ಅದರಲ್ಲಿ ಚರ್ಚಿತವಾಗಿರುವ ವಿಷಯಗಳನ್ನು ನಾಲ್ಕು ಸರಳ ವಾಕ್ಯಗಳಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದೇನಿದೆ? ಅಂಚೆ ಇಲಾಖೆಯ ಜಾಹೀರಾತಿದೆ. ಅಂಚೆ ಇಲಾಖೆಯಲ್ಲಿ ನೇಮಕಾತಿಗಾಗಿ ಪತ್ರಿಕೆಯಲ್ಲಿ ಜಾಹೀರಾತನ್ನು ಕೊಟ್ಟಿದ್ದಾರೆ. ಮೊದಲನೇ ಸಾಲು, ಹುದ್ದೆ ಹೆಸರು ಪೋಸ್ಟಲ್ ಅಸಿಸ್ಟೆಂಟ್ ಮತ್ತು ಸ್ಟಾರ್ಟಿಂಗ್ ಅಸಿಸ್ಟೆಂಟ್ ಎಂದಿದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪೋಸ್ಟಲ್ ಅಸಿಸ್ಟೆಂಟ್ ಮತ್ತು ಸ್ಟಾರ್ಟಿಂಗ್ ಅಸಿಸ್ಟೆಂಟ್ ಅಂತ. ವೇತನ ಏನಿದೆ? ಇಪ್ಪತ್ತೈದು ಸಾವಿರದಿಂದ ಐದುನೂರರಿಂದ ಎಂಬತ್ತೊಂದು ಸಾವಿರದ ಒಂದೂರು ವೇತನ ಇದೆ. ವಿದ್ಯಾರ್ಹತೆ ಏನು? ಪಿ ಯು ಸಿ ಪಾಸ್ ಆಗಿದ್ದರೆ ಸಾಕು ಎನ್ನಲಾಗಿದೆ. ಇವು ನಾಲ್ಕು ವಾಕ್ಯ ಅದು. ಇನ್ನು ಹೆಚ್ಚಿಗೆ ಬರಬೇಕಾದ್ರೆ ಹುದ್ದೆಗಳ ಬೃಹತ್ ನೇಮಕಾತಿ ನಡೆದಿದೆ ಅಂತೆಲ್ಲ ಬ-, ಬರಿಬೋದು. ಇಲ್ಲಿ ನಾಲ್ಕು ಎರಡು ಅಂಕಗಳಿಗೆ ನಾಲ್ಕು ಸಾಲುಗಳನ್ನು ನೀವು ಬರೆದ್ರೆ ಸಾಕು. ಇನ್ನು ಇಪ್ಪತ್ತೆರಡನೇ ನೋಡಿ, ನೀಡಿರುವ ಚಿತ್ರಗಳನ್ನು ಗಮನಿಸಿ ಗಾದೆ ಮಾತುಗಳನ್ನು ಬರೆಯಿರಿ ಅಂತ. ಇಲ್ಲಿ ನೋಡಿ, ಒಂದು ಬೆಕ್ಕಿದೆ, ಒಂದು ಇಲಿ ಇದೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಗಾದೆ ಮಾತು ಏನಿದು? ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಇಲ್ಲಿ ನೋಡಿ, ಒಂದು ಹಾಸಿಗೆಯನ್ನು ತೋರಿಸಿದ್ದಾರೆ, ಇಲ್ಲಿ ಕಾಲು ನೋಡಿದ ತೋರಿಸಿದ್ದಾರೆ. ಇದೇನು ನಮಗೆ ಸೂಚಿಸ್ತದೆ? ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋದನ್ನ ಗಾದೆ ಮಾತನ್ನ ಈ ಚಿತ್ರಗಳು ತೋರಿಸ್ತವೆ. ನೋಡಿ, ಇಪ್ಪತ್ತ್ ಮೂರರಲ್ಲಿ ನಿಮಗೆ ತಿಳಿದಿರುವ ನಾಲ್ಕು ಜನ ಕವಿ ಅಥವಾ ಲೇಖಕರ ಹೆಸರುಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ನಾನು ಪ್ರಸಿದ್ಧರಾಗಿರುವಂತಹ ನಮ್ಮ ಕನ್ನಡದ ಕವಿಗಳಾದಂತಹ Kuvempu, Da Ra Bendre, G S Shivarudrappa, Siddalingaiah. ನೋಡಿ, ನಿಮ್ಮ ಎಂಟನೇ ತರಗತಿ ಪುಸ್ತಕದಲ್ಲೂ ಬಂದಿದ್ದಾರೆ ಇವರು, ಜಿ ಎಸ್ ಶಿವರುದ್ರಪ್ಪ, ಸಿದ್ದಲಿಂಗಯ್ಯ ಅಂತ ಅವಕ್ಕೆ ಬರೆದಿದ್ದೀನಿ. ಹಾಮಾನಾಯಕ್, ಶಿವರಾಮ್ ಕಾರಂತ್, ಚನ್ವೀರ್ ಕಣ್ವಿ, ವಿಕೃ ಗೋಕಾಕ್. ಈಗ ನಾನು ಎಂಟು ಬರೆದಿದ್ದೀನಿ ಇಲ್ಲಿ. ನಿಮಗೆ ಯಾವ್ದಾದರೂ ನಾಲ್ಕು ಜನ ಕವಿ ಲೇಖಕರ ಹೆಸರುಗಳನ್ನು ಬರೀಬಹುದು, ಅಥವಾ ನಿಮ್ಗೆ ಯಾವ್ದಾದ್ರೂ ಹೆಚ್ಚಿಗೆ ನೆನಪಿದ್ರೆ ಅವರ ಹೆಸರುಗಳನ್ನು ಬರೀಲಿಕ್ಕೂ ಕೂಡ ಏನು ಅಡ್ಡಿ ಇಲ್ಲ. ಯಾವ್ದಾದ್ರೂ ನಾಲ್ಕು ಜನ ಕವಿ ಲೇಖಕರ ಹೆಸರುಗಳನ್ನ ಬರೆಯಿರಿ. ಇಲ್ಲಿ ನಾನು ಹಾಗೆ ನಿಮ್ಗೆ ನೆನಪಿರ್ಲಿ ಅಂತ ಎಂಟು ಜನರ ಹೆಸರನ್ನು ಬರೆದಿದ್ದೀನಿ. ಇನ್ನು ಕೊಟ್ಟಿರುವ ಚಿತ್ರಗಳನ್ನು ನೋಡಿ ನುಡಿಗಟ್ಟುಗಳನ್ನು ಬರೆಯಿರಿ. ನೋಡಿ, ಇಲ್ಲಿ ಏನ್ ನಮ್ಗೆ ಚಿತ್ರದಲ್ಲಿ ಕಾಣ್ತಾ ಇದೆ? ಇಲ್ಲಿ ನೀರು ಕಾಣ್ತಾ ಇದೆ, ಒಂದು ಸಮುದ್ರ ಅಥವಾ ನೀರು ಕಾಣ್ತಾ ಇದೆ. ಇಲ್ಲಿ ಉರಿ ಕಾಣ್ತಾ ಇದೆ. ಇದು ಏನಂತಾರೆ ನುಡಿಗಟ್ಟು? ಏ ನೀನು ನೀರಾಗ ಉರಿ ಹಬ್ಸೋ ಬಿಡಪ್ಪ ಅಂತ ನಾವು ಮಾತಾಡ್ತೀವಿ. ನೀರಲ್ಲಿ ಉರಿ ಹಬ್ಬಿಸು ಅನ್ನೋದು ಕೂಡ ಒಂದು ನುಡಿಗಟ್ಟು. ಅಥವಾ ಸಮುದ್ರಕ್ಕೆ ಬೆಂಕಿ ಹಚ್ಚವ ನೀನು ಅಂತ ಹೇಳ್ತೀವಿ. ಸಮುದ್ರಕ್ಕೆ ಬೆಂಕಿ ಹಚ್ಚು, ಇದು ಸಮುದ್ರ ಅಂತಕೊಳ್ಳಿ, ಇದು ಬೆಂಕಿ. ಸಮುದ್ರಕ್ಕೆ ಬೆಂಕಿ ಹಚ್ಚು ಅನ್ನೋದು ಕೂಡ ಒಂದು ನುಡಿಗಟ್ಟು. ಅಥವಾ ನೀರಲ್ಲಿ ಉರಿ ಹಬ್ಬಿಸು. ಹೀಗೆ ನಿಮ್ಗೆ ಪರೀಕ್ಷೆಯಲ್ಲಿ ಕೇಳಿದ್ರೆ ಯಾವ್ದಾದ್ರು ಬರೆಯಿರಿ, ಅಥವಾ ಎರಡು ಬರೆದ್ರು ಕೂಡ ನಡೆಯುತ್ತದೆ. ಇನ್ನು ಎರಡನೇ ನೋಡಿ, ತುಂಬಾ ಸುಲಭವಾಗಿದೆ. ಇಲ್ಲಿ ಸಿಗಿತಾ ಇದ್ದಾರೆ, ಸಿಗಿದು ಇಲ್ಲಿ ತೋರಣ ಕಟ್ತಾ ಇದ್ದಾರೆ. ಸಿಗಿದು ತೋರಣ ಕಟ್ಟು ಅನ್ನುವುದು ನುಡಿಗಟ್ಟು. ಸಿಟ್ಟು ಬಂದಾಗ ಹೇಳ್ತೀವಿ, ನಾ ನೋಡಿ ನನ್ನ ಸಿಗದು ತೋರಣ ಕಟ್ಟಿಬಿಡ್ತೀನಿ ಅಂತ. ಇದು ಒಂದು ಅತ್ಯಂತ ಫೇಮಸ್ ಆಗಿರುವಂತ ಜನಪ್ರಿಯ ನುಡಿಗಟ್ಟು, ಸಿಗಿದು ತೋರಣ ಕಟ್ಟು ಅನ್ನುವುದು. ಈಗ ಇಪ್ಪತ್ತೈದನೇ ಪ್ರಶ್ನೆ ನೋಡೋಣ. ಕೊಟ್ಟಿರುವ ಸುಳಿವು ಪದಗಳನ್ನು ಆಧರಿಸಿ ನಾಲ್ಕೈದು ಸರಳ ವಾಕ್ಯಗಳಲ್ಲಿ ಒಂದು ಚಿಕ್ಕ ಕಥೆಯನ್ನು ರಚಿಸಿರಿ ಎಂದಿದ್ದಾನೆ. ಇಲ್ಲಿ ಸುಳಿವು ನೋಡಿ, ಏನೇನು ಪದ ಇದಾವೆ? ಮಗು, ತಂದೆ, ತಾಯಿ, ಬಡತನ, ಅನಕ್ಷರತೆ, ಬಾಲಕಾರ್ಮಿಕ, ಶಾಲೆ, ಶಿಕ್ಷಕರು, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಇಲ್ಲಿ ನಾವು ಇವನ್ನೆಲ್ಲ ಈ ಪದಗಳನ್ನು ಉಪಯೋಗಿಸಿ ಒಂದು ಚಿಕ್ಕ ಕಥೆಯನ್ನು ಬರೆದಿದ್ದೀನಿ ನೋಡಿ. ಬಡತನದಿಂದಾಗಿ ತಂದೆ ತಾಯಿಗಳು ಮಗುವನ್ನು ಶಾಲೆಗೆ ಸೇರಿಸಲಿಲ್ಲ. ಇಬ್ಬರು ಅನಕ್ಷರಸ್ಥರಾಗಿದ್ದರು. ಅಂದ್ರೆ ಇವೆಲ್ಲ ಪದಗಳನ್ನ ಉಪಯೋಗ ಮಾಡಬೇಕು. ಇಬ್ಬರು ಅನಕ್ಷರಸ್ಥರಾಗಿದ್ರು. ಮಗು ಸ್ವಲ್ಪ ದೊಡ್ಡದಾಗಲು ಅದನ್ನು ಕೆಲಸಕ್ಕೆ ಸೇರಿಸಿದರು. ಇದನ್ನು ಕಂಡ ಶಾಲೆಯ ಶಿಕ್ಷಕರೊಬ್ಬರು ಬಾಲ ಕಾರ್ಮಿಕತೆಯನ್ನು ನಿಷೇಧಿಸಲಾಗಿದೆ. ಇಲ್ಲಿ ನೋಡಿ, ಬಾಲ ಕಾರ್ಮಿಕ ಅಂತ ಬಂದಿದೆ. ಬಾಲ ಕಾರ್ಮಿಕತೆಯನ್ನು ನಿಷೇಧಿಸಲಾಗಿದೆ. ಸರ್ಕಾರವು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ನೋಡಿ ಇಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತಿದೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಜಾರಿಗೆ ತಂದಿದೆ. ಆದ್ದರಿಂದ ತಕ್ಷಣ ನಿಮ್ಮ ಹುಡುಗ ಹುಡುಗನನ್ನು ಕೆಲಸ ಬಿಡಿಸಿ ಶಾಲೆಗೆ ಸೇರಿಸಿ ಎಂದು ಹೇಳಿದರು. ಶಾಲೆಯಲ್ಲಿ ಮಧ್ಯಾಹ್ನ ಊಟ ಇದ್ದು ಅವನಿಗೆ ಯಾವುದೇ ತೊಂದರೆ ಆಗದು ಎಂದಾಗ ಸಂತೋಷದಿಂದ ಶಾಲೆಗೆ ಸೇರಿಸಿದರು. ನೋಡಿ, ಹೀಗೆ ಒಂದು ಚಿಕ್ಕ ಕಥೆಯನ್ನ ಈ ಸುಳಿವು ಆಧರಿಸಿ ಬರೆಯಲಾಗಿದೆ. ಇಲ್ಲಿ ನೋಡಿ, ಇನ್ನು ಇಪ್ಪತ್ತಾರನೇ ಇದ್ರೊಳಗೆ ಈ ಚಿತ್ರವನ್ನು ನೋಡಿದ್ರೆ ಏನು, ಒಂದು ಫ್ಯಾಕ್ಟರಿಯಿಂದ, ಒಂದು ಕಾರ್ಖಾನೆಯಿಂದ ಹೊಗೆ ಬರ್ತಾ ಇರೋದು ನಮ್ಗೆ ಕಾಣ್ತಾ ಇದೆ. ದಟ್ಟವಾದ ಹೊಗೆ ಬರ್ತಾ ಇದೆ ಇಲ್ಲೆಲ್ಲ. ಈ ಕಾರ್ಖಾನೆಯಿಂದ ಎಲ್ಲ ಹೊಗೆ ಬರುವುದು ನಮ್ಗೆ ಕಾಣ್ತಾ ಇದೆ. ಇದನ್ನ ನಾವು ನೋಡಿ ಏನ್ ಬರೆಯುವುದು? ಇದು ವಾಯು ಮಾಲಿನ್ಯದ ಬಗ್ಗೆ. ಈ ಚಿತ್ರವು ಕಾರ್ಖಾನೆಯಿಂದ ಹೊಗೆ ಉಗುಳುವುದನ್ನು ತೋರಿಸುತ್ತಿದೆ. ಈ ಹೊಗೆಯಿಂದಾಗಿ ಇಡೀ ವಾತಾವರಣವು ಮಲಿನಗೊಳ್ಳುತ್ತದೆ. ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಅಸ್ತಮಾ, ಶ್ವಾಸಕೋಶದ ಕ್ಯಾನ್ಸರ್ ಹಾಗೂ ವಿವಿಧ ರೀತಿಯ ಅಲರ್ಜಿಗಳು ಈ ವಾಯು ಮಾಲಿನ್ಯದಿಂದ ಉಂಟಾಗುತ್ತವೆ. ಹೊಸ ತಾಂತ್ರಿಕತೆಯನ್ನು ಉಪಯೋಗಿಸಿ ಕಾರ್ಖಾನೆಗಳಿಂದ ಉಂಟಾಗುವ ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದಾಗಿದೆ. ನೋಡಿ, ಹಳೆಯ ಕಾಲದ ಒಂದು ಏನು ಮೋಟಾರ್ಗಳು ಇವನ್ನೆಲ್ಲ ಉಪಯೋಗಿಸುವುದರಿಂದ ಈ ರೀತಿ ಹೊಗೆ ಬರ್ತದೆ. ಈಗ ಹೊಸ ರೀತಿಯಿಂದ ತಾಂತ್ರಿಕತೆಯನ್ನು ಉಪಯೋಗಿಸಿ ಹೊಸದಾಗಿ ಏನು ಮೋಟಾರ್ಗಳು ಅವೆಲ್ಲ ತಯಾರಾಗಿದಾವಲ್ಲ, ಅವುಗಳಿಂದ ಈ ರೀತಿಯ ಹೊಗೆ ಬರೋದಿಲ್ಲ. ಆದ ಕಾರಣ ಫ್ಯಾಕ್ಟರಿಗಳನ್ನ ಆದಷ್ಟು ಕಾರ್ಖಾನೆಗಳನ್ನ ಊರ ಹೊರಗೆ ಸ್ಥಾಪಿಸಬೇಕು ಮತ್ತು ಅವುಗಳಿಗೆ ಹೊಸ ತಂತ್ರ ತಾಂತ್ರಿಕತೆಯನ್ನು ಉಪಯೋಗಿಸಬಹುದು. ಮತ್ತು ಹೆಚ್ಚು ಗಿಡಗಳನ್ನು ನೆಡುವುದರಿಂದ ಕೂಡ ಆಕ್ಸಿಜನ್ ಜಾಸ್ತಿಯಾಗಿ ಈ ಇದರಿಂದ ಆಗುವಂತ ದುಷ್ಪರಿಣಾಮವನ್ನು ನಾವು ತಡೆಗಟ್ಟಬಹುದು. ಹೀಗೆ ಅನೇಕ ವಿಷಯಗಳನ್ನು ಬರೀಬಹುದು. ನೀವು ಇಷ್ಟು ಬರೆದರೆ ಸಾಕು. ಇಲ್ಲಿ ನೋಡಿ, ನಯನ ಎಂಬ ವಿದ್ಯಾರ್ಥಿನಿಯು ತನ್ನ ವ್ಯಾಸಂಗ ಪ್ರಮಾಣ ಪತ್ರವನ್ನು ನೀಡುವಂತೆ ಕೋರಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರೆದಿದ್ದಾಳೆ. ಅದರಲ್ಲಿ ಕೆಲವು ಅಂಶಗಳು ಬಿಟ್ಟು ಹೋಗಿವೆ, ಅವುಗಳನ್ನು ಭರ್ತಿ ಮಾಡಿ. ನೋಡಿ, ಇಂದ ನಯನ, ಯಾವ್ದಾದ್ರೂ ಅಡ್ರೆಸ್ ಬರಬೇಕು. ಇದು ಕಾಲ್ಪನಿಕ ಇರ್ತದೆ. ನಾನು ಹಾಗೆ ಕೋಟೆ ಬೀದಿ ಮಂಗಳೂರು ಅಂತ ಬರ್ದಿದ್ದೀನಿ. ದಿನಾಂಕ ಅವರೇ ಕೊಟ್ಟಿದ್ದಾರೆ. ಇಲ್ಲಿ ಗೆ ಅಂತ ಕೊಟ್ಟಿದ್ದಾರೆ. ಯಾರಿಗೆ? ಮುಖ್ಯೋಪಾಧ್ಯಾಯರು, ಆದರ್ಶ ಶಾಲೆ ಉಡುಪಿ. ಇದೆಲ್ಲ ಕಾಲ್ಪನಿಕ. ಇದು ಮುಖ್ಯೋಪಾಧ್ಯಾಯರು ಅಂದ್ರೆ ಅಡ್ರೆಸ್, ಯಾವ ಶಾಲೆ ಮುಖ್ಯೋಪಾಧ್ಯಾಯರು, ಆದರ್ಶ ಶಾಲೆ ಉಡುಪಿ ಅಂತ ಬರ್ತೀನಿ. ಒಂದು ಶಾಲೆ, ಒಂದು ಊರು ಇರ್ಬೇಕಲ್ಲ. ಇಲ್ಲಿ ಮಾನ್ಯರೇ ಅಂತ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ. ವಿಷಯ ವ್ಯಾಸಂಗ ಪ್ರಮಾಣ ಪತ್ರವನ್ನು ನೀಡುವ ಬಗ್ಗೆ.
ಇಲ್ಲಿ ನೋಡಿ ಬರ್ದಿದ್ದೀನಿ ನಾನು. ಕೆಳಗೆ ಸಹಿ ಮಾಡಿರುವ ನಾನು ನಿಮ್ಮ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಓದಿದ್ದು, ಈಗ ನಾವು ಮಂಗಳೂರಿಗೆ ಹೋಗಿದ್ದು ಎಂಟನೇ ತರಗತಿಯನ್ನು ಬೇರೆ ಶಾಲೆಯಲ್ಲಿ ಕಲಿಯಬೇಕಾಗಿದೆ. ಆದ್ದರಿಂದ ದಯವಿಟ್ಟು ನನಗೆ ವ್ಯಾಸಂಗ ಪ್ರಮಾಣ ಪತ್ರವನ್ನು ನೀಡುವಂತೆ ತಮ್ಮಲ್ಲಿ ಕೋರುತ್ತೇನೆ. ನೋಡಿ, ಇಷ್ಟು ಈ ರೀತಿ ಬರೀಬೇಕು. ವಂದನೆಗಳೊಂದಿಗೆ ಅಂತ ಅವರೇ ಕೊಟ್ಟಿದ್ದಾರೆ. ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿನಿ, ತಮ್ಮ ವಿಧೇಯ ವಿದ್ಯಾರ್ಥಿನಿ ಅಂತಂದು ಕೆಳಗೆ ಹೆಸರು ಕೊಟ್ಟಿಲ್ಲ ಅವರು, ನಯನ ಅಂತ ಅಲ್ಲಿ ಮೇಲೆ ಇದರಲ್ಲಿ ಕೊಟ್ಟಿದ್ದಾರೆ, ಅದಕ್ಕೆ ನಯನ ಅಂತ ಬರೀಬೇಕು. ಈ ಹೆಸರನ್ನ ಮತ್ತು ಇಲ್ಲಿ ಮೇಲೆ ಕೊಟ್ಟಿರುವಂತಹ ಅಡ್ರೆಸ್ಗಳನ್ನ ನೀವು ಬರೀಬೇಕು. ಮತ್ತು ಈ ಪತ್ರದ ಒಡಲನ್ನ ಅವರು ಕೊಟ್ಟಿಲ್ಲ, ಈ ಪತ್ರದ ಒಡಲನ್ನ ನೀವು ಬರೀಬೇಕು. ನೋಡಿ, ಈಗ ಕೊನೆಯ ಪ್ರಶ್ನೆಗೆ ಬಂದೆವು. ಕೊಟ್ಟಿರುವ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ. ಮಲೆನಾಡಿನಲ್ಲಿ ಬಹಳ ಮದುವೆಗಳ ಮಂಟಪಗಳಿಗೆ ಅಂಗಳವೇ ಆಶ್ರಯದಾತ. ಮದುವೆ ಅಡುಗೆಗೆ ತರಕಾರಿ ಕೊಚ್ಚಲು, ಊಟದ ತಯಾರಿ ಮಾಡಲು, ಕೊನೆಗೆ ಅಡುಗೆ ಬೇಯಿಸಲು ಅಂಗಳ ಆಧಾರ. ಗೃಹ ಪ್ರವೇಶ ಎಂಬ ಗಂಡಿನ ಮನೆಯ ಸಂಭ್ರಮಕ್ಕೆ ಅಂಗಳವೇ ಸಾಕ್ಷಿ. ಹೆಣ್ಣಿನ ಹೊಸ ಬದುಕು ಆರಂಭವಾಗುವುದೇ ಇಲ್ಲಿ. ಅಡಿಕೆ ಕೊಯ್ಲಿನ ಸಮಯದಲ್ಲಿ ಹಸಿರು ಹಳದಿ ಅಡಿಕೆಗಳ ರಾಶಿ ರಾಶಿ ಗೊಂಚಲುಗಳು ಅಂಗಳವನ್ನು ತುಂಬಿಕೊಳ್ಳುವ ಪರಿಯೇ ಚಂದ. ಊರ ಮಂದಿಯೆಲ್ಲ ಒಂದಾಗಿ ಹಗಲೆನ್ನದೆ ರಾತ್ರಿ ಎನ್ನದೆ ಅಡಿಕೆಯನ್ನು ಸುಲಿಯುವ ಸಂಭ್ರಮಕ್ಕೆ ಸಾಟಿಯೇ ಇಲ್ಲ. ವಿದೇಶಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುವ ವಾರಾಂತ್ಯದಲ್ಲಿ ಊರಿಗೆ ಬಂದ ಮಗನು ಆಳು ಮಗನು ಒಟ್ಟಿಗೆ ಅಡಿಕೆ ಸುಲಿಯುತ್ತಾರೆ. ನೋಡಿ, ಒಂದು ಮಲೆನಾಡಿನ ಅಂಗಳದ ಒಂದು ಪ್ರಾಮುಖ್ಯತೆ ಮತ್ತು ಅಡಿಕೆ ಸುಲಿಯುವ ಸಂಭ್ರಮವನ್ನ ಕವಿ ಲೇಖಕರು ಇಲ್ಲಿ ಹೇಳ್ತಾರೆ. ಪ್ರಶ್ನೆ ಕೇಳಿದ್ದಾರೆ, ಮಲೆನಾಡಿನಲ್ಲಿ ನಡೆಯುವ ಮದುವೆಗಳಿಗೂ ಅಂಗಳಕ್ಕೂ ಇರುವ ಸಂಬಂಧದ ವೈಶಿಷ್ಟ್ಯವೇನು ಅಂತ. ಮಲೆನಾಡಿನಲ್ಲಿ ಸಾಮಾನ್ಯವಾಗಿ ಮದುವೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಅಂಗಳದಲ್ಲಿಯೇ ಮಾಡ್ತಾರೆ. ಅಂದ್ರೆ ನಮ್ಮ ಹಾಗೆ ಕಲ್ಯಾಣ ಮಂಟಪದಲ್ಲಿ ಮಾಡೋದಿಲ್ಲ, ಮಲೆನಾಡಿನಲ್ಲಿ ಅಂಗಳದಲ್ಲೇ ಮದುವೆಯನ್ನು ಮಾಡ್ತಾರೆ. ತರಕಾರಿ ಹೆಚ್ಚುವುದು, ಅಡುಗೆ ಮಾಡುವುದು ಎಲ್ಲವೂ ಅಂಗಳದಲ್ಲಿಯೇ ನಡೆಯುತ್ತದೆ. ಸಾಮಾನ್ಯವಾಗಿ ಎಲ್ಲ ಕೆಲಸಗಳು ಅಂಗಳದಲ್ಲೇ ನಡೆಯುತ್ತವೆ. ಒಟ್ಟಾರೆ ಅಂಗಳವು ಸಂಭ್ರಮದಿಂದ ಕೂಡಿರುತ್ತದೆ ಅಂತ ಬರೆದ್ರೆ ಸಾಕು. ಇನ್ನ ಅಡಿಕೆ ಸುಲಿಯುವ ಸಮಯದಲ್ಲಿ ಅಂಗಳದ ಸಂಭ್ರಮ ಹೇಗಿರುತ್ತದೆ ಅಂತ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ. ಹಸಿರು ಹಳದಿ ಅಡಿಕೆಗಳ ರಾಶಿ ಅಂಗಳವನ್ನು ತುಂಬಿಕೊಂಡಿರುತ್ತದೆ. ಇಡೀ ಊರಿಗೆ ಊರೇ ಅಡಿಕೆಯನ್ನು ಸುಲಿಯುವ ಸಂಭ್ರಮದಲ್ಲಿ ತೊಡಗಿರುತ್ತದೆ. ವಿದೇಶಿ ಕಂಪನಿಯಲ್ಲಿ ದುಡಿಯುವ ಇಂಜಿನಿಯರ್ ಕೂಡ ಊರಿಗೆ ಬಂದಾಗ ಎಲ್ಲರೊಡನೆ ಕುಳಿತು ಅಡಿಕೆ ಸುಲಿಯುತ್ತಾನೆ. ಇದು ಅಡಿಕೆ ಸುಲಿಯುವ ಸಂಭ್ರಮ ಯಾವ ರೀತಿ ಇರುತ್ತದೆ ಎಂಬುದನ್ನು ಲೇಖಕರು ವರ್ಣಿಸಿದ್ದಾರೆ. ಅಂದ್ರೆ ಆತ ನಾನು ಸಾಫ್ಟ್ವೇರ್ ಕಲಿತು ಇಂಜಿನಿಯರ್ ಆಗಿ ವಿದೇಶಿ ಕಂಪನಿಯಲ್ಲಿ ದುಡಿತಾನೆ ಅನ್ನುವ ಒಂದು ಇದಿಲ್ಲ ಅವನಿಗೆ. ಅಂದ್ರೆ ಆತ ಕೂಡ ಅದೇ ಊರಿನವನು. ಅಡಿಕೆ ಸುಲಿಯುವ ಸಂಭ್ರಮ ಅಂದ್ರೆ ಅಷ್ಟೊಂದು ಎಲ್ಲರಿಗೂ ಅವರ ಮನಸ್ಸಿನಲ್ಲಿ ತುಂಬಿಕೊಂಡು ಬಿಟ್ಟಿರ್ತದೆ ಅಂತ. ಅವನು ಕೂಡ ಊರಿಗೆ ಬಂದ್ರೆ ಎಲ್ಲರ ಜೊತೆಗೆ ಕೂಡ್ಕೊಂಡು ಅಡಿಕೆ ಸುಲಿತಾನೆ ಅಂತ. ನೋಡಿ, ಇಲ್ಲಿಗೆ ನಾವು ಈ ಎಂಟನೇ ತರಗತಿಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಎಲ್ಲ ಉತ್ತರಗಳನ್ನ ನೋಡಿದೆವು. ಇದೇ ರೀತಿ ನಿಮ್ಮ ಎಲ್ಲ ವಿಷಯಗಳ ಉತ್ತರಗಳನ್ನು ನಾವು ಮಾಡ್ತಾ ಇದ್ದು, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆನ್ ಇಟ್ಕೊಳ್ಳಿ. ಅಂದ್ರೆ ನಾವು ಮಾಡೋ ವಿಡಿಯೋದ ನೋಟಿಫಿಕೇಶನ್ ಬಂದು ನಿಮಗೆ ನೋಡ್ಲಿಕ್ಕೆ ಅನುಕೂಲ ಆಗ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಶುಭಾಶಯಗಳು.